ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಾಯ್ತು ಅಲ್ವಾ ಪಿಂಕಿ ಆಂಟಿ ಪಾಪು ಸಿಕ್ತು ಅಂತ? ಆದ್ರೆ ಅದ್ರಲ್ಲಿ ಸ್ವಲ್ಪ ಚೇಂಜಸ್ ಆಯ್ತಾ. ಪಿಂಕಿ ಆಂಟಿ ಪಾಪು ಹಳೇದು ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಇವಾಗ ಹೊಸ ಪಾಪು ತಗೊಬಂದಿದೀವಿ ನೋಡಿ. ನಡೀರಿ ಒಳಗಡೆ, ಪಿಂಕಿ ಆಂಟಿ ತಮಣಿ ಮಾವ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ ಅಂತ ತೋರಿಸ್ತೀನಿ. ತಮಣಿ, ನೋಡು ಇಲ್ಲಿ ಪಾಪು ಎಷ್ಟು ಮುದ್ದಾಗಿದೆ ಅಂತ. ಆ ಯಾವ್ದೋ ಏಲಿಯನ್ ಪಾಪನ ನಮ್ ಪಾಪು ಅನ್ಕೊಂಡ್ಬಿಟ್ಟಿದ್ವಲ್ಲ. ನೋಡು ನೋಡು, ಕಣ್ಣು ಮೂಗು ಬಾಯಿ ಎಲ್ಲ ನನ್ ತರನೇ ಇದೆ, ಹೇರ್ ಕೂಡ ನನ್ ತರನೇ ಇದೆ. ತುಂಬಾ ಕ್ಯೂಟ್ ಆಗಿದೆ ಅಲ್ವಾ ಈ ಮಗು? ಅಯ್ಯೋ ಪಿಂಕಿ, ನಂಗೆ ಇನ್ನೂ ಕನ್ಫ್ಯೂಷನ್ ಕಣೆ, ಇದು ನಿಜವಾಗ್ಲೂ ನಮ್ ಪಾಪನ ಅಂತ. ಏನೋ ಗಿರೀಶ ಚುಪ್ಪಿ ಈ ಪಾಪನ್ ತಗೊಬಂದು ಇದು ನಮ್ದೇ ಅಂತ ಕೂಡ್ಲೆ ನಾವ್ ಹೆಂಗೆ ಒಪ್ಕೊಳ್ಳೋದು? ಮೊದ್ಲು ಈ ಏಲಿಯನ್ ಪಾಪನ ಕರ್ಕೊ ಬಂದಿದ್ರು, ಇವಾಗ ಇದು ಇದು ಯಾವ್ದಾದ್ರು ಬೇರೆ ಯಾವ್ದಾದ್ರು ಪ್ರಾಣಿ ತರ ಮಗು ಆಗ್ಬಿಟ್ರೆ ಏನೇ ಮಾಡೋದು? ಅಯ್ಯೋ ತಮಣಿ, ಮೊದ್ಲು ತಂದಿದ್ ಏಲಿಯನ್ ಪಾಪು ಸೇಮ್ ಟು ಸೇಮ್ ನಿನ್ ತರನೇ ಇತ್ತು. ನೀನು ಮಂಗ್ ಮಂಗಂಗಿದೀಯ, ಆ ಪಾಪನು ಮಂಗ್ ಮಂಗಂಗಿತ್ತು, ಅದಕ್ಕೆ ನಮ್ದೇ ಅಂತ ಒಪ್ಕೊಬಿಟ್ಟೆ. ಆದ್ರೆ ಈ ಸಲ ತಂದಿರೋ ಪಾಪು ನೋಡು, ಸೇಮ್ ನಂದೇ ಜೆರಾಕ್ಸ್. ಈ ಸಲ ಅಂತೂ no doubt same to same Pinky ತರನೇ ಇದೆ ಮಗು. ಅಯ್ಯೋ ಏನ್ ಮುದ್ದಾಗಿದೆ ನೋಡಿ, ಆಗ್ಲೇ hair style, golden colour hair, ಎಷ್ಟುದ್ದ ಇದೆ ಕೂದಲು ಹುಟ್ಟಿದ ಮಗುಗೆ, ಬಹಳ ಮುದ್ದಾಗಿದೆ ಕಣಮ್ಮ ಪಿಂಕಿ. ಇವಾಗ ನನಗೆ ಸಮಾಧಾನ ಆಗ್ತಿದೆ. ಆ ವಿಚಿತ್ರವಾದ ಪಾಪನ ಹೇಗಪ್ಪ ಸಾಕೋದು, ಮನೆಯಿಂದ ಆಚೆ ಜೊತೆ ಹೇಗ್ ಕರ್ಕೊಂಡು ಹೋಗೋದು, ಜನ ಎಲ್ಲ ಆಡ್ಕೊಂತಾರೆ ಅಂತ ತುಂಬಾ ಟೆನ್ಷನ್ ಆಗ್ಬಿಟ್ಟಿತ್ತು ಅತ್ತೆ. ಇವಾಗ ಆರಾಮ್ ಅನ್ನಿಸ್ತಿದೆ ನನಗೆ. ಪಿಂಕಿ ಹೋಗಮ್ಮ, ಪಾಪು ಕರ್ಕೊಂಡು ರೂಮಿಗೆ ಹೋಗಿ ಹೊಟ್ಟೆ ತುಂಬಾ ಹಾಲು ಕುಡ್ಸು. ಪಾಪ ಪಾಪು ಇವಾಗ ತಾನೇ ನಿನ್ ಕೈಗೆ ಸಿಕ್ಕಿದೆ, ಇಷ್ಟು ದಿನ ಹಾಲು ಕುಡ್ದಿದ್ಯೋ ಇಲ್ವೋ ಗೊತ್ತಿಲ್ಲ. ಅಜ್ಜಿ, ಪಿಂಕಿ ಆಂಟಿ, ಪಾಪು ಬಾಟಲ್ ಹಾಲು ಕುಡ್ದಿದೆ. ಏಲಿಯನ್ನು ಪಾಪುಗೆ ಬಾಟಲ್ ಹಾಲು ತಂದು ಕೊಟ್ಟಿತ್ತು. ಚುಪ್ಪಿ, ಗಿರೀಶ, ಆ ಏಲಿಯನ್ಗೆ ತುಂಬಾ thanks ಹೇಳಿ ಆಯ್ತಾ ನನ್ನ ಕಡೆಯಿಂದ. ಪಿಂಕಿ ಆಂಟಿ, ತುಂಬಾ thanks ಅಷ್ಟೇ ಸಾಕಾಗಲ್ಲ, ಏಲಿಯನ್ನ ಕರೆದು ನಾವು ಊಟ ಹಾಕ್ಬೇಕು. ಅದಕ್ಕೆ ಬಾಡ್ ಊಟ ಅಡ್ಗೆ ಮಾಡ್ಬೇಕಂತೆ, ತುಂಬಾ ವೆರೈಟಿ ಎಲ್ಲ ಅಡ್ಗೆ ಮಾಡ್ಕೊಡ್ಬೇಕಂತೆ. ಯವ್ವಾ ದೇವ್ರೆ, ಇದು ಏಲಿಯನ್ ಪಾಪನ ಇಷ್ಟು ಬೇಗ ನಮ್ ತರನೇ ಮಾತಾಡೋದ್ ಕಲ್ತಿದೆ, ಊಟ ಬೇಕು ಅಂತ ಬೇರೆ ಕೇಳ್ತಿದೆ. ಹ್ಞೂ ತಮಣಿ ಮಾವ, ಈ ಏಲಿಯನ್ಗಳು ನಮ್ ಜೊತೆ ಇದ್ದು ನಮ್ ಭಾಷೆನೇ ಬೇಗ ಕಲ್ತ್ಕೊಂಡ್ಬಿಡುತ್ತೆ, ಲ್ಯಾಂಗ್ವೇಜ್ ನ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡುತ್ತೆ. ಬಾಡೂಟ ಬೇಕು. ನಾವ್ ಇವಾಗ ತಾನೇ ಬಾಡೂಟ ಅಂತ ಮಾತಾಡಿದ್ವಲ್ಲ, ಅದಕ್ಕೆ ಅದು ಅದನ್ನು ಕಲ್ತ್ಕೊಂಡ್ಬಿಟ್ಟಿದೆ. ಗಿರೀಶ, ಚುಪ್ಪಿ, ಪಾಪು ಏನೋ ಕರ್ಕೊಂಬಂದ್ರಿ, ಆದ್ರೆ ಪಾಪು ಜೊತೆಗೆ ಈ ತೊಟ್ಲುನು ತಗೊಬಂದಿರಲ್ಲ, ಎಲ್ಲಿಂದ ಸಿಕ್ತು ನಿಮಗೆ ಇಷ್ಟು ಚೆನ್ನಾಗಿರೋ ಮರದ ತೊಟ್ಲು? ಅದಪ್ಪ, ಏಲಿಯನ್ನು ನನ್ ತಂಗಿಗೋಸ್ಕರ ತೊಟ್ಲುನ ತಂದು ಅದ್ರೊಳಗಡೆ ಪಾಪನ್ ಮಲಗಿಸಿ ಬ್ಲಾಂಕೆಟ್ ಹಾಕಿ ಬಾಟಲ್ ಅಲ್ಲಿ ಹಾಲು ಕುಡಿಸ್ತಿತ್ತು. ಅದಕ್ಕೆ ನಾನ್ ಪಾಪು ಕರ್ಕೊಂಡ್ ಬರ್ಬೇಕಾದ್ರೆ ತೊಟ್ಲನ್ನು ಕೊಡು ಏಲಿಯನ್ ಅಂತ ಹೇಳ್ಬಿಟ್ಟು ಇಸ್ಕೊಂಬಂದೆ ಅಪ್ಪ. ನಮ್ಮನೇಲಿ ಇದೇ ತೊಟ್ಲಲ್ಲಿ ಪಾಪನ್ ಮಲಗ್ಸೋಣ. ಹ್ಮ್, ಒಳ್ಳೆ ಐಡಿಯಾ ಮಾಡ್ದೆ ಕಣೋ ಗಿರೀಶ, ತುಂಬಾ ಚೆನ್ನಾಗಿದೆ ತೊಟ್ಲು.
ಹಬ್ಬ ಸದ್ಯ ಕೊನೆಗೂ ಪಾಪು ಟೆನ್ಷನ್ ಮುಗೀತಲ್ಲ. ಪಾಪು ಏನೋ ಕೈಗೆ ಸಿಕ್ತು. ನಡೀರಿ, ಇವಾಗೆಲ್ಲ ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ.
ಆದ್ರೂನು ಈ ಪಾಪು ಏಲಿಯನ್ ಜೊತೆ ಇತ್ತು, ಇದು ನಿಜವಾದ ನಮ್ ಪಾಪುನ ಅಲ್ವಾ ಅಂತ ಡೌಟ್ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ. ಏಲಿಯನ್ ಬೇಕಾದ್ರೆ ಯಾವ ತರ ಬೇಕಾದ್ರೂ ಬೇಬಿ ಕ್ರಿಯೇಟ್ ಮಾಡ್ಬೋದು ಅಂತ ಗೊತ್ತು. ನನ್ ತರನೇ ಇರೋ ಬೇಬಿ ಕ್ರಿಯೇಟ್ ಮಾಡಿ ನಮ್ಮ ಹತ್ರ ಕೊಟ್ಟಿದ್ರೆ, ಅಬ್ಬಬ್ಬಾ, ಯಾವ್ದಕ್ಕೂ ಈ ಪಾಪು ನಿಜವಾದ ಪಾಪುನ ನಮ್ ತರನೇ ಮನುಷ್ಯ ಪಾಪುನ ಅಂತ ಕಂಡಿಡಿತೀನಿ. ಚೆನ್ನಾಗ್ ಒಂದ್ಸಲ ಗಿಂಟ್ದಾಗ ಪಾಪು ಹತ್ರ ಗ್ಯಾರಂಟಿ ನಮ್ದೇ ಪಾಪು, ಇಲ್ಲ ಅಂದ್ರೆ ಮತ್ತೆ ಡೌಟ್ ಪಡ್ಬೇಕಾಗತ್ತೆ. ಚೆನ್ನಾಗ್ ಗಿಂಟ್ ಬಿಡ್ತೀನಿ.
ಏನಾಯ್ತಮ್ಮ ಪಿಂಕಿ, ಯಾಕೆ ಮಗು ಹಿಂಗ್ ಅಳ್ತಿದೆ? ಹೊಟ್ಟೆ ಹಸ್ತಿರ್ಬೇಕು ಸುಬ್ಬಕ್ಕ. ಅಯ್ಯೋ ಪಾಪ, ಮಗು ಎಷ್ಟು ಅಳ್ತಿದೆ. ಬಾಟ್ಲಾಲ್ ಕುಡ್ದು ಕುಡ್ದು ಹೊಟ್ಟೆ ನೋವಾಗಿರ್ಬೇಕು, ಅದಕ್ಕೆ ಕಣಮ್ಮ ಪಿಂಕಿ ಅಳ್ತಿರೋದು. ಹೋಗು ಹೋಗು, ಮಗುಗೊಂಚೂರು ಉಡ್ವರ್ಸ್ ಕುಡಿಸ್ಬಿಟ್ಟು ಹಾಲು ಕುಡಿಸ್ಬಿಡು ನೀನು.
ಅಯ್ಯೋ ಅತ್ತೆ, ಮಗು ಹೊಟ್ಟೆ ಹಸು ಆಗಿಲ್ಲ, ಹೊಟ್ಟೆ ನೋವು ಆಗಿಲ್ಲ, ನಾನೇ ಒಂದ್ ಸ್ವಲ್ಪ ಗಿಂಟ್ ಬಿಟ್ಟೆ ಅತ್ತೆ.
ಅಯ್ಯೋ ನಿನ್ನ ಬಾಯಿಗಳಯ್ಯ ಪಿಂಕಿ, ನಿನಗೇನ್ ಬಂದಿದೆಯಾ ಒತ್ತು? ಇವಾಗ ತಾನೇ ಮಗು ಕಳೆದೋಗಿದ್ ಮಗು ಕೈಗೆ ಸಿಕ್ಕಿದೆ, ಆಗ್ಲೇ ನೀನ್ ಅಮ್ಮ ಆಗಿ ಮಗುಗೆ ಗಿಂಟಿಯನೇ? ನಿನ್ ರಾವಡಿಯ ನಿನ್ಗೇನೆ ಬಂದಿದೆ ಒತ್ತು?
ಅತ್ತೆ, ನಾನು ಮಗು ಬೇಜಾರಾಗ್ಲಿ ಅಳ್ಳಿ ನೋವಾಗ್ಲಿ ಅಂತ ಗಿಂಟಿದ್ದಲ್ಲ ಅತ್ತೆ. ಈ ಮಗು ಏಲಿಯನ್ ತರನೇ ಬೇರೆ ಯಾವ್ದಾದ್ರು ವಿಚಿತ್ರ ಮಗು ಆಗಿದ್ರೆ ಬೇರೆ ತರ ಸೌಂಡ್ ಮಾಡ್ತಿತ್ತು. ಇದು ಮನುಷ್ಯ ಮಗುನೇ, ಅದು ನನ್ ಮಗುನೇ, ಅದಕ್ಕೆ ಈ ತರ ಆಯ್ತಿದೆ. ಅದನ್ನೇ ಚೆಕ್ ಮಾಡಕ್ಕೋಸ್ಕರ ಒಂದ್ಸಲ ಗಿಂಟ್ ನೋಡ್ದೆ ಅತ್ತೆ. ನೋಡಿ, ಪಾಪು ತರನೇ ಅಳ್ತಿದೆ. ಇದು ಗ್ಯಾರಂಟಿ ನಂದು ಮತ್ತೆ ತಮಣಿಗೆ ಮಗು ಅಂತ ಕನ್ಫರ್ಮ್ ಆಯ್ತು ಅತ್ತೆ. ಯಾವ ಬ್ಲಡ್ ಟೆಸ್ಟ್ ಬೇಡ, ನೋಡಕ್ ನನ್ ತರನೇ ಇದೆ, ಅದು ಅಲ್ದಲೆ ಮಗು ತರನೇ ಅಳುತ್ತೆ. ಗ್ಯಾರಂಟಿ ಇದು ನಮ್ಮ ಮಗುನೇ. ಸದ್ಯ ಏಲಿಯನ್ ತರ ವಿಚಿತ್ರವಾಗಿ ಆಡ್ತಿಲ್ಲ.
ಓ, ಒಳ್ಳೆ ಐಡಿಯಾ ಮಾಡ್ದೆ ಕಣಮ್ಮ ಪಿಂಕಿ. ಹ್ಞೂ, ಗಿಂಟ್ ಒಳ್ಳೆ ಕೆಲಸ ಮಾಡ್ದೆ ನೋಡು, ಎಷ್ಟು ಚೆನ್ನಾಗಿ ಮಗು ತರನೇ ಅಳ್ತಿದೆ.
ಪಿಂಕಿ ಆಂಟಿ, ನಮ್ಮ ಏಲಿಯನ್ನು ಮೋಸ ಮಾಡಲ್ಲ. ಅದು ಯಾವಾಗ್ಲೂ ನಮ್ ಒಳ್ಳೆ ಫ್ರೆಂಡ್ ಆಗಿದೆ. ನಮಗೆ ನಿಜಾನೇ ಹೇಳೋದು ಅದು. ನನಗೆ ಮತ್ತೆ ಗಿರೀಶಂಗೆ ಬೆಸ್ಟ್ ಫ್ರೆಂಡು, ನಮಗೆ ಮೋಸ ಮಾಡಲ್ಲ, ಯಾವಾಗ್ಲೂ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಏಲಿಯನ್ನೇ ಹೆಲ್ಪ್ ಮಾಡಿ ನಮ್ಮ ಪಾಪುನ ಬಚಾವ್ ಮಾಡಿ ನಮಗೆ ಕೊಟ್ಟಿದೆ. ಹಾಗಾಗಿ ನೋ ಡೌಟ್, ಇದು ನಿಮ್ ಪಾಪುನೇ ಪಿಂಕಿ ಆಂಟಿ. ಆದಷ್ಟು ಬೇಗ ಏಲಿಯನ್ ಬಂದು ನಮ್ಮ ಮನೇಲಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆ ಏಲಿಯನ್ ಪಾಪುನ ವಾಪಸ್ ಕರ್ಕೊಂಡೋಗುತ್ತೆ. ಆದ್ರೆ ಅಲ್ಲಿವರೆಗೂ ಈ ಏಲಿಯನ್ ಪಾಪು ನಮ್ಮ ಮನೇಲೇ ಇರುತ್ತೆ, ನಮ್ ಜೊತೆನೆ. ಈ ಏಲಿಯನ್ ಪಾಪುಗೂ ಕೂಡ ನಾವು ಹೊಟ್ಟೆ ತುಂಬಾ ಊಟ ಕೊಡ್ಬೇಕಂತೆ.
ಹ್ಮ್, ಸರಿ ಆಯ್ತು ಕಣವ ಚುಪ್ಪಿ, ಏಲಿಯನ್ ಪಾಪು ನಮ್ಮನೇಲೆ ಒಂದ್ ಎರಡು ಮೂರು ದಿನ ದಿನ ಇರ್ಲಿ, ಏನು ಬೇಜಾರಿಲ್ಲ. ಅದು ಹೊಟ್ಟೆ ತುಂಬಾ ಊಟ ಕೂಡ ಕೊಡೋಣ. ಆದ್ರೆ ರೂಮ್ ಒಳಗಡೆ ಕೂಡಾಕಿ ಈ ಮಗುನ. ನಾಲ್ಕು ಜನಿನ್ ಮುಂದೆ ಕಣ್ ಮುಂದೆ ಬಂದ್ರೆ ಇದ್ಯಾವುದೋ ವಿಚಿತ್ರವಾದ ಪಾಪು, ಪಿಂಕಿ ಕೈಯಲ್ಲಿ ಇನ್ನೊಂದು ಪಾಪು ಅಂತ ಬೇಡದಿರೋದೆಲ್ಲ ಮಾತಾಡ್ತಾರೆ. ಅದಕ್ಕೆ ಈ ಪಾಪುನ ರೂಮ್ ಒಳಗಡೆ ಕೂಡಾಕಣ. ಇವಾಗೆಲ್ಲ ಊರ್ ಜನ ಪಿಂಕಿ ಮಗುನ ನೋಡಕ್ ಬರ್ತಾರೆ. ಆಮೇಲೆ ನಾವು ಹೇಳೋಣ, ವಿಚಿತ್ರವಾಗಿ ಗ್ರೇ ಗ್ರೇ ಬಣ್ಣ ಬೂದು ಬಣ್ಣ ಇದ್ದಿದ್ ಮಗು ಚೆನ್ನಾಗಿ ಎಣ್ಣೆ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸಿ ಮಸಾಜ್ ಮಾಡಿ ಇಷ್ಟು ಸುಂದರವಾಗಿದೆ ಅಂತ ಹೇಳೋಣ. ಇದ್ಯಾವುದೋ ಬೇರೆ ಮಗು ಅಂತ ಹೇಳೋದ್ ಬೇಡ.
ಹೌದೌದು, ಅಮ್ಮ ಹೇಳೋದು ಸರಿನೇ. ಈ ಏಲಿಯನ್ ಪಾಪನ ರೂಮ್ ಒಳಗಡೆ ಇಟ್ಬಿಡೋಣ ಕಣೆ ಅಮ್ಮ, ಅಲ್ಲೇ ಊಟ ತಿಂಡಿ ಎಲ್ಲ ಕೊಟ್ರಾಯ್ತು. ಸರಿ ಆಯ್ತು ಅಜ್ಜಿ, ಬೇಗ ಏಲಿಯನ್ನಿಗೆ ಬಂದು ಬಾ ಪಾಪುನ ಕರ್ಕೊಂಡು ಹೋಗಕ್ ಹೇಳ್ತೀನಿ.
ಇದೆಲ್ಲ ಏನ್ ವಿಚಿತ್ರ ಅಂತ ನಂಗೆ ಇನ್ನೂ ಕನ್ಫ್ಯೂಸ್ ಆಗ್ತಿದೆ. ಏಲಿಯನ್ ಪಾಪು, ನಿಜವಾದ ಪಾಪು, ಇದೆಲ್ಲ ಹೇಗ್ ಸಾಧ್ಯ ಅನ್ನಿಸ್ತಿದೆ. ಹ್ಞೂ ಕಣವ ಪುಟ್ಟಿ, ನಂಗೆ ಫುಲ್ ಕನ್ಫ್ಯೂಷನ್. ಏನ್ ಮಾಡೋದು, ನಿಜವಾದ ಪಾಪು ಕೈಗೆ ಸಿಕ್ತಲ್ಲ ಅದೇ ಖುಷಿ ಅಂತೀನಿ. ನೋಡಿದ್ರಲ್ಲ ಮರ್ರೆ, ಹತ್ತು ಹದಿನೈದು ದಿನದ ಹಿಂದೆ ಕಳೆದೋಗಿದ್ ಮಗು ಕೊನೆಗೂ ಪಿಂಕಿ ಕೈ ಸೇರ್ಬಿಡ್ತು. ನಾನೇನ್ ಅನ್ಕಂಡೆ ಗೊತ್ತಾ, ದೆವ್ವ ಪಿಂಕಿ ಮಗುನ ತಿನ್ಕೊಬಿಡ್ತು ಅನ್ಕೊಬಿಟ್ವಿ. ಅಯ್ಯೋ, ಇದ್ಯಾವುದೋ ಏಲಿಯನ್ ಅಂತೆ, ಪಿಂಕಿದು ಮತ್ತೆ ಗಿರೀಶನ್ ಫ್ರೆಂಡ್ ಅಂತೆ. ಅದು ಬಂದ್ಬಿಟ್ಟು ಪಾಪುನ ಕಾಪಾಡ್ಬಿಟ್ಟು ನಮಗೆ ವಾಪಸ್ ಕೊಟ್ಟಿದೆ ನೋಡಿ. ಅದ್ರ ಜೊತೆಗೆ ಏಲಿಯನ್ ಪಾಪು ಬೇರೆ ಇದೆ. ಯಾವ ಪಾಪು ತುಂಬಾ ಮುದ್ದಾಗಿರೋದು ಅಂತ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಕೂಡ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಆಯ್ತಾ. ಬಾಯ್ ಬಾಯ್.